ಎಲ್ರಿಗೂ ಧನ್ಯವಾದ. ನೋಡಿ, ಇವತ್ತು ಮಾಡೋಕ್ಕೆ ಬೇಕು ಇವತ್ತು ವೇಜಿಟೇಬಲ್ ರೈಸ್ ಬಾತ್ ಮಾಡಲು ಬೇಕಾಗಿರುವಂಥ ಸಾಮಗ್ರಿ ನೋಡಿ: ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು, ಈರುಳ್ಳಿ, ಕರಿಬೇವು, ಜೀರಿಗೆ, ಸಾಸಿವೆನ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ ಒಲೆ ಮೇಲೆ ಇಟ್ಟು ಗ್ಯಾಸ್ ಹಚ್ಚಿ ನೋಡಿ, ಸ್ವಲ್ಪ ಅದರಲ್ಲಿರುವಂಥ ನೀರು ಸುಟ್ಟೋಗ್ತಾಯಿದೆ. ಸುಟ್ಟು ಹೋದ್ಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ, ಅದು ನಾನು ಕಾಯಿಸಿದಂಥ ಎಣ್ಣೆ ಹಾಕಿದ್ದೀನಿ. ನೀವು ಯಾವುದಾದ್ರೂ ಎಣ್ಣೆ ಉಪಯೋಗಿಸಿ. ಎಣ್ಣೆ ನೋಡಿ ಸ್ವಲ್ಪ ಶೇಂಗಾ ಬಿಸಿ ಆದಮೇಲೆ ಶೇಂಗಾ ಬೀಜ ಹಾಕಿ, ಶೇಂಗಾ ಹಾಕಿ ಕೈ ಆಡಿಸಿ. ಶೇಂಗಾ ಸ್ವಲ್ಪ ಕರಿದೆ ಕರಿಬೇಕು, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಶೇಂಗಾ ಫ್ರೈ ಆದಮೇಲೆ ನೋಡಿ, ಫ್ರೈ ಆಗ್ತಾ ಇದ್ದಾವೆ ನಿಧಾನಕ್ಕೆ. ನೋಡಿ, ಇವಾಗ ಫ್ರೈ ಆಗೋ ರೀತಿ ಕಾಣಿಸ್ತಾ ಇದ್ದಾವೆ. ನೋಡಿ, ಇವಾಗ ಫ್ರೈ ಆಗಿದ್ದಾವೆ ಅಂತ ಅನಿಸ್ತಿದೆ. ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿ, ಸ್ವಲ್ಪ ಕರಿಬೇವು ಹಾಕಿ ನೋಡಿ ಕೈ ಆಡಿಸ್ತಾರೆ. ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಆಮೇಲೆ ಹೆಚ್ಚಿಟ್ಟಿರುವಂಥ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಬೇಯೋವರೆಗೆ ಕೈ ಆಡಿಸಿ ಈರುಳ್ಳಿಯನ್ನು ಕೈ ಆಡಿಸ್ತಾರೆ. ಈರುಳ್ಳಿ ಸ್ವಲ್ಪ ಬೇಯಬೇಕು, ಸ್ವಲ್ಪ ಲೈಟಾಗಿ ಕಂದು ಬಣ್ಣಕ್ಕೆ ಬರಬೇಕು. ಈರುಳ್ಳಿ ಕೈಟ್ ಕಂದು ಬಣ್ಣಕ್ಕೆ ಬರೋ ತನಕ ಬೇಯಿಸಿ, ಲೈಟ್ ಕಂದು ಬಣ್ಣ ಬರಬೇಕು ಈರುಳ್ಳಿ. ನೋಡಿ, ಈಗ ಬೆಂದಿದೆ. ಇವಾಗ ಬೆಂದಿದೆ ಈರುಳ್ಳಿ, ಕಾಣಿಸ್ತಿದ್ದೀನಾ? ಈ ಬೆಳ್ಳುಳ್ಳಿ ಬೆಂದಾಯ್ತಾ? ಸಾರಿ, ಈರುಳ್ಳಿ. ಹೆಚ್ಚಿಟ್ಟಿರುವಂಥ ಕ್ಯಾರೆಟು, ಆಲೂಗಡ್ಡೆ ಹಾಕಿ, ನಂತರ ಹೆಚ್ಚಿಟ್ಟಿರುವಂತಹ ಬೀನ್ಸ್ ಕೂಡ ಹಾಕಿ, ಮತ್ತು ಕೈಯಾಡಿ ಅದು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೇಯೋವರೆಗೂ ಒಂದು ಐದರಿಂದ ಹತ್ತು ನಿಮಿಷ ಕೈ ಆಡಿಸಿ ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ತರಕಾರಿ ಎಲ್ಲ ಫ್ರೈ ಆಗೋವರೆಗೆ, ಹಸಿ ಸ್ಮೆಲ್ ಹೋಗುತ್ತೆ ಅಂತ ಫ್ರೈ ಮಾಡಿ. ನೋಡಿ, ಇವಾಗ ಫ್ರೈ ಆಗಿದೆ. ಈ ನಂತರ ಸ್ವಲ್ಪ ಗರಂ ಮಸಾಲ ಹಾಕಿ, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ, ಆಮೇಲೆ ಧನಿಯಾ ಪೌಡರ್ ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪೌಡರ್, ಅಚ್ಕಾರದ ಪುಡಿ ಒಂದು ಟೇಬಲ್ ಸ್ಪೂನ್, ಮತ್ತು ಸಾಂಬಾರು ಪೌಡರ್ ಸ್ವಲ್ಪ, ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೈ ಆಡಿಸಿ. ಕೈ ಆಡಿಸುತ್ತಾ ಬನ್ನಿ. ಹಾಕಿರುವಂತಹ ಗರಂ ಮಸಾಲೆ ಎಲ್ಲ ಎಲ್ಲ ತರಕಾರಿ ಮತ್ತು ಈರುಳ್ಳಿಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದನ್ನು ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿ ಬಿಡಿ. ಅದು ಬೇಯಿಸ್ಕೊಂಬರೋ ಅಷ್ಟರಲ್ಲಿ ಅಕ್ಕಿ ತೊಳ್ಕೊಂಬರೋಣ ಬನ್ನಿ. ಅಕ್ಕಿನ ನೀಟಾಗಿ ಎರಡು ಸರಿ ತಿಜ್ಜಿ ಉಜ್ಜಿ ಚೆನ್ನಾಗಿ ಕಿವುಚಿ ತೊಳಿಬೇಕು. ಅಕ್ಕಿ ಹಿಟ್ಟನ್ನು ಕಿವುಚಿ ತೊಳ್ಕೊಂಡು ಬಂದಿದ್ದೀವಿ ನೋಡಿ. ಈಗ ತೊಳ್ಕೊಂಡು ಬಂದಮೇಲೆ ಮಸಾಲೆ ನೋಡಿಲ್ಲಿ ಅದು ಬೇಯ್ತಿರುತ್ತೆ. ಅದರೊಳಗೆ ತೊಳೆದಿರುವಂಥ ಅಕ್ಕಿಯನ್ನು ಹಾಕಿ ಕೈ ಆಡಿಸಿ. ತೊಳೆದಿರುವಂಥ ಅಕ್ಕಿ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ತೊಳೆದಿರುವಂಥ ಅಕ್ಕಿಯನ್ನು ಅದರೊಳಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸಿ. ಕೈ ಆಡಿಸಿದ ನಂತರ ನೋಡಿ ಎಲ್ಲ ಫುಲ್ಲು ಅಕ್ಕಿ ಹಾಕಿರುವಂಥ ಮಸಾಲ ತರಕಾರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋಹಾಗೆ ಕೈ ಆಡಿಸಿ. ಕೈ ಆಡಿಸಿರಾ ಕೈ ಆಡಿಸಿದ ನಂತರ ಒಂದು ಲೋಟ ಅಕ್ಕಿಗೆ ನಾವು ಎರಡು ಕಪ್ ನೀರು ಹಾಕ್ತೀವಿ. ನಾವು ಒಂದೂವರೆ ಲೋಟ ಅಕ್ಕಿ ತಗೊಂಡಿರೋದ್ರಿಂದ ಮೂರು ಕಪ್ಪು ನೀರು ಹಾಕಿ, ತರಕಾರಿ ಎಲ್ಲ ಹೆಚ್ಕೊಂಡು ಹಾಕಿರ್ತೇವಲ್ಲ, ಅದಕ್ಕೋಸ್ಕರ ತರಕಾರಿ ಹೆಚ್ಚು ಹಾಕ್ಕೊಂಡಿರೋದ್ರಿಂದ ಒಂದು ಅರ್ಧ ಲೋಟ ಎಕ್ಸ್ಟ್ರಾ ನೀರು ಹಾಕಿದ್ದೀವಿ. ಈಗ ನೋಡಿ ಚೆನ್ನಾಗಿ ಮಿಕ್ಸಾಗಿ ಕುದಿ ಬರೋವರೆಗೂ ಬಿಡಿ. ನೆಕ್ಸ್ಟ್ ನೋಡಿ ಕುದಿ ನೋಡಿ ಈಗ ಬಿಟ್ಟಿದ್ದೀರಾ. ನೀರು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ತುಪ್ಪ ಹಾಕಿ. ಸು ತುಪ್ಪ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ತುಪ್ಪ ಹಾಕ್ತಾಯಿದ್ದೀವಿ. ನೋಡಿರಿ ಇವಾಗ ಕುದಿ ಬರ್ತಾಯಿದೆ. ಹೀಗೆ ನಿಧಾನಕ್ಕೆ ಕುದಿ ಬರ್ತಾಯಿದೆ ನೋಡಿ. ನೋಡಿ ಚೆನ್ನಾಗಿ ಕುದಿ ಬರ್ತಾಯಿದೆನಾ? ಚೆನ್ನಾಗಿ ಕುದಿ ಬಂದಮೇಲೆ ಒಂದ್ಸಲ ಅದನ್ನು ಕೈ ಆಡಿಸಿ, ಚಮಚ ತಗೊಂಡು ಚೆನ್ನಾಗಿ ಕೈ ಆಡಿಸಿ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರೋ ರೀತಿ ಸ್ಮೆಲ್ ಗಮ್ ಅಂತ ಬರ್ತಾಯಿದೆ. ಚೆನ್ನಾಗಿ ಕೈ ಆಡಿಸಿದ್ರಾ ಈಗ ನಂತರ ಅದನ್ನು ಬಿಟ್ಟು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳಿ. ಈಗ ನೋಡಿ ಚೆನ್ನಾಗಿ ಕುದಿ ಕಾಣಿಸ್ತಿದೆಯಾ? ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ. ಚೆನ್ನಾಗಿ ಕ್ಲೋಸ್ ಮಾಡಿ ನಂತರ ವಿಸಿಲ್ ಎರಡು ವಿಸಿಲ್ ಹೊಡ್ಸ್ಕೊಂಬಿಡಿ. ಒಂದು ವಿಸಿಲ್ ಆಯಿತಾ? ಎರಡು ವಿಸಿಲ್ ಹೊಡೆಸ್ಕೊಂಡ್ರೆ ವೇಜಿಟೇಬಲ್ ರೈಸ್ ಬಾತ್ ರೆಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಎಲ್ರಿಗೂ ಧನ್ ನನ್ನ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ನೋಡಿ ತಣ್ಣಗಾಯ್ತೀಗ ಕುಕ್ಕರು.
ನೋಡಿರಿ, ಲಿಡ್ ಓಪನ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ vegetable rice ಬಾತು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನಿಮಗೆ ತುಂಬ ಟೇಸ್ಟಿ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.